ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ನಾನು ಉದಯ್ ಕುಮಾರ್. ನಮಗೆಲ್ಲರಿಗೂ ಗೊತ್ತಿದೆ, ಯಾರು ತೆಲುಗಿನಲ್ಲಿ ತೆಲುಗಿನಲ್ಲಿ ಸೂಪರ್ ಸ್ಟಾರ್ ಹಾಗೆ ಆಂಧ್ರದಲ್ಲಿ ಸೂಪರ್ ಸ್ಟಾರ್ ಅಂದರೆ ನಮ್ಮೆಲ್ಲರಿಗೂ ನೆನಪಾಗೋದು ಸದ್ಯಕ್ಕೆ ಎನ್ ಟಿ ಆರ್ ಅಥವಾ ಬಾಲಕೃಷ್ಣ, ಚಿರಂಜೀವಿ, ಈ ತರಹದ ರಾಮ್ ಚರಣ್, ಈ ತರಹ ಬಹಳಷ್ಟು ಜನರು ನೆನಪಾಗ್ತಾರೆ. ಯಾಕೆ ಇವರೆಲ್ಲರೂ ನೆನಪಾಗ್ತಾರೆ ಅಂದರೆ ಇವರೆಲ್ಲರೂ ಸಿನಿಮಾ ಆಕ್ಟರ್ಗಳು, ಹಾಗೆ ಇಲ್ಲಿ ಹೀರೋಗಳು ಕೂಡ ಹೌದು. ಯಾ ಇವರನ್ನು ಬಿಟ್ಟು ಇನ್ನೂ ಒಬ್ಬರು ಈಗ ಇತ್ತೀಚಿನ ಕಳೆದ ಒಂದು ವಾರದಿಂದ ಟ್ರೆಂಡಿಂಗ್ನಲ್ಲಿದ್ದಾರೆ ಆಂಧ್ರದಲ್ಲಿ. ಅದರಲ್ಲೂ ಕರ್ನಾಟಕದ ಒಬ್ಬ ವ್ಯಕ್ತಿ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ನಮ್ಮ ಕರ್ನಾಟಕದಿಂದ ಎಂ ಪಿಯಾಗಿ ಆಯ್ಕೆಯಾಗಿ ಇತ್ತೀಚಿನ ದಿನಗಳಲ್ಲಿ ನಮ್ಮೆಲ್ಲರಿಗೂ ಗೊತ್ತಿದೆ, ಕರ್ನಾಟಕಕ್ಕೂ ಕೂಡ ಬಂದರು ಮಂತ್ರಿಯಾಗಿ. ಈ ಒಂದು ಏನು ನಮ್ಮ ಕರ್ನಾಟಕದ ಒಬ್ಬ ಎಂ ಪಿ ಆದಂತಹವರು ಮಂಡ್ಯ ಕ್ಷೇತ್ರದಿಂದ ಗೆದ್ದಂತಹ ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರು ಗೆದ್ದ ನಂತರ ಇವರಿಗೆ ಬೃಹತ್ ಕೈಗಾರಿಕಾ ಮತ್ತು ಉಕ್ಕು ಈ ಎರಡರ ಒಂದು ಮಂತ್ರಿಯನ್ನು ಈ ಒಂದು ಸಚಿವ ಸ್ಥಾನವನ್ನು ಕೊಟ್ಟರು. ಕೊಟ್ಟ ನಂತರ ಇದನ್ನು ಈಗಾಗಲೇ ಸರಿ ಮಾಡ್ತೇನೆ ಅಂತ ಹೇಳಿಬಿಟ್ಟು ಕರ್ನಾಟಕಕ್ಕೆ ಕೂಡ ಬಂದರು. hmt ಯನ್ನು ನಾವು ಮತ್ತೆ ಪುನರಾರಂಭಿಸ್ತೇವೆ ಅಂತ ಹೇಳಿದರು. ಆದರೆ ಇವರು ಬಂದಂತಹ ಸಂದರ್ಭದಲ್ಲಿ ಇಲ್ಲಿ ರಾಜ್ಯ ಸರ್ಕಾರ ಕೆಲವೊಂದು ಏನು I A S officers ಆಗಲಿ, I P S ಆಫೀಸರ್ಸ್ನ ಆಗಲಿ ಇವರನ್ನು ಕಳಿಸ್ಕೊಡ್ಲಿಲ್ಲ ಅಂತ ಹೇಳಿಬಿಟ್ಟು ಕೆಲವೊಂದು ಕಂಪ್ಲೇಂಟ್ಗಳನ್ನ ಕುಮಾರಸ್ವಾಮಿ ಅವರು ಹೇಳಿದರು. ನಮಗೆ ಬೇಕಾಗಿರುವ ರೀತಿಯಲ್ಲಿ ಇವರು ಯಾವುದನ್ನು ಕೊಡಲಿಲ್ಲ ಅಂತ ಅಂದರೆ ನಾವು ಏನು ಮಾಡೋದಕ್ಕಾಗತ್ತೆ ಅಂತ ಕೂಡ ಹೇಳಿದರು. ಅದಾದ ಮೂರೇ ದಿನಗಳಿಗೆ ಈ ಒಂದು vizag ಗೆ ಹೋಗ್ತಾರೆ andhrapradesh ಕ್ಕೆ. ಅಲ್ಲಿನ ಮುಖ್ಯಮಂತ್ರಿ chandrababunaidu ಕೂಡ ಬರಮಾಡಿಕೊಳ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸೂಪರ್ ಸ್ಟಾರ್ ಅಂತ ಕರೆಸ್ಕೊಳ್ತಾ ಇದ್ದಿದ್ದು ಗೆದ್ದಂತಹ chandrababunaidu ಹಾಗೆ pawankalyan. ಆದರೆ ಇವರಿಬ್ಬರನ್ನು ಮೀರಿ ಈಗ ಇಲ್ಲಿ ಏನು ಕುಮಾರಸ್ವಾಮಿ ಅವರು vizag ಗೆ ಹೋಗ್ತಾರೆ. vizag ಗೆ ಹೋದ ನಂತರ vizag ಉಕ್ಕು ಕಾರ್ಖಾನೆಯನ್ನು ಮತ್ತೆ ಏನು ಈ ಒಂದು ನಮ್ಮಲ್ಲಿ ಅಂದರೆ ಸರ್ಕಾರದಿಂದನೇ ಇದನ್ನು ನಡೆಸ್ತೇವೆ ಮತ್ತೆ ಮುಂದೆ ಅಂತ ಹೇಳಿಬಿಟ್ಟು ಒಂದು ಘೋಷಣೆಯನ್ನು ಮಾಡ್ತಾರೆ. ಯಾಕೆಂದರೆ ಯಾಕೆ ಈ ಘೋಷಣೆಯನ್ನು ಮಾಡಿದರು? ಹಾಗಾದರೆ ಈ ಇಷ್ಟು ದಿವಸ ಏನಾಗಿತ್ತು ಅಂದರೆ ಬಹಳಷ್ಟು ಲಾಸ್ನಲ್ಲಿ ನಡೆದಂತಹ ಈ vizag ಉಕ್ಕು ಕಾರ್ಖಾನೆ, ಉಕ್ಕು ಮತ್ತು ಕಬ್ಬಿಣ ಕಾರ್ಖಾನೆ ಏನಿದೆ, ಈ ಕಾರ್ಖಾನೆ ಬಹಳಷ್ಟು ಬಹಳಷ್ಟು ದಿನಗಳು ಈಗ ಇತ್ತೀಚಿನ ದಿನಗಳಲ್ಲಿ ಇದನ್ನು ಖಾಸಗಿ ಕಂಪನಿಯವರು ಹೊಡೆದುಕೊಳ್ಳಲಿಕ್ಕೆ, ಕೊಳ್ಳೆ ಹೊಡೆಯೋದಕ್ಕೆ ಅಂತ ಯೋಚನೆಯನ್ನು ಮಾಡ್ತಾಯಿದ್ರು. ಇದೆಲ್ಲವನ್ನು ಯೋಚನೆಯನ್ನು ಮಾಡಿದ್ದಂತಹ ಕುಮಾರಸ್ವಾಮಿ ಕುಳಿತುಕೊಂಡು ಒಂದು ಬಾರಿ ಲೆಕ್ಕಾಚಾರವನ್ನು ಹಾಕಿದರು. ಸರಿಸುಮಾರು ಆರು ಸಾವಿರ ಎಕರೆ ಆರು ಸಾವಿರ ಎಕರೆ ಇರ್ತಕ್ಕಂತಹ ಒಂದು ಪ್ರದೇಶ ಇದು. ಆರು ಸಾವಿರ ಎಕರೆಗೆ ಎಷ್ಟು ವ್ಯಾಲ್ಯೂ ಇದೆ ಅಂತ ಲೆಕ್ಕಾಚಾರವನ್ನು ಹಾಕಿದರು. ಆರು ಸಾವಿರ ಎಕರೆಗೆ ಐದು ಲಕ್ಷ ಕೋಟಿ, ಸುಮಾರು ಐದು ಲಕ್ಷ ಕೋಟಿ ಇರ್ತಕ್ಕಂತಹ ಈ ಒಂದು ಜಮೀನು, ಈ ಒಂದು ಲ್ಯಾಂಡನ್ನು ಯಾತಕ್ಕೆ ನಾವು ಖಾಸಗಿಯವರಿಗೆ ಕೊಡಬೇಕು? ಖಾಸಗಿಯವರಿಗೆ ಕೊಡೋದಕ್ಕೆ ಹೊರಟಿರೋದು ಕೂಡ ಕೇವಲ ಮೂವತ್ತು ಸಾವಿರ ಕೋಟಿಗೆ.
ಐದು ಲಕ್ಷ ಕೋಟಿ ಇರ್ತಕ್ಕಂತಹ ಒಂದು ಜಮೀನನ್ನು ನಾವು ಯಾಕೆ ಈ ಒಂದು ಲ್ಯಾಂಡನ್ನು ತೆಗೆದುಕೊಂಡು ಹೋಗಿ ಖಾಸಗಿ ಕಂಪನಿಗಳಿಗೆ ಕೊಡಬೇಕು, ಖಾಸಗಿ ಕಂಪನಿಯವರು ನಮ್ಮ ಹತ್ತಿರ ಕೊಳ್ಳೆಯನ್ನು ಹೊಡಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಇವರು ಹೋದವರೇ ಇದೆಲ್ಲ ಲೆಕ್ಕಾಚಾರವನ್ನು ಚಾರವನ್ನು ಹಾಕಿಕೊಂಡು ಹೋಗಿದ್ದಂತಹ ಕುಮಾರಸ್ವಾಮಿಯವರು ಘೋಷಣೆಯನ್ನು ಮಾಡೇ ಬಿಟ್ಟರು. ಇದನ್ನು ನಾವು ಸರ್ಕಾರದಿಂದನೇ ನಡೆಸ್ತೇವೆ, ಯಾವುದೇ ಕಾರಣಕ್ಕೂ ಖಾಸಗಿ ಕಂಪನಿಗೆ ಕೊಡುವಂತಹ ಯಾವುದೇ ಒಂದು ಯೋಚನೆ ನಮಗಿಲ್ಲ ಅಂತ ಹೇಳಿಬಿಟ್ಟು ಇದ್ದಕ್ಕಿದ್ದಂತೆ ಕುಮಾರಸ್ವಾಮಿ ಅವರು ಈ ಘೋಷಣೆಯನ್ನು ಮಾಡಿದ್ದು ಆಂಧ್ರ ಪ್ರದೇಶದಲ್ಲಿ ಬಹಳಷ್ಟು ಜನರಿಗೆ ಖುಷಿಯನ್ನು ಉಂಟು ಮಾಡ್ತು. ಖುಷಿ ಅಂದರೆ ಅಂತಹ ಇಂತಹ ಖುಷಿಯಲ್ಲ ಇವರೆಲ್ಲರಿಗೂ. ಯಾಕೆಂದರೆ ಸುಮಾರು ಸಾವಿರಕ್ಕೂ ಹೆಚ್ಚು ಜನರು ಆ ಒಂದು ಕಂಪನಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದೊಂದು ಮನೆಯಲ್ಲಿ ಸುಮ್ಮನೆ ಐದು ಜನ ಇದ್ದಾರೆ ಅಂತ ಲೆಕ್ಕ ಹಾಕಿಕೊಂಡ್ರು ಕೂಡ ಹಾಕಿಕೊಂಡ್ರು ಕೂಡ ಐದು ಸಾವಿರ ಜನ ಆಗ್ತಾರೆ. ಯಾಕೆ ಯಾಕೆ ಈ ಒಂದು ವಿಷಯವನ್ನು ಹೇಳ್ತಾ ಇದ್ದೇನೆ ಅಂದರೆ, ಇಷ್ಟು ಜನರ ಜೀವನ ಅವರ ಕೈಯಲ್ಲಿ ಉಳಿದು ಹಾಗಾಯಿತು. ಈ ಒಂದು ವಿಷಯವನ್ನು ತಿಳಿದಂತೆ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಟ್ರೆಂಡಿಂಗ್ ಕೂಡ ಶುರು ಶುರುವಾಯಿತು ಆಂಧ್ರದಲ್ಲಿ. ಅದೇನಪ್ಪ ಅಂದರೆ, ಈ ಒಂದು kumaraswamy ಸೂಪರ್ ಸ್ಟಾರ್ ಕುಮಾರಸ್ವಾಮಿ, ಹಾಗೆಯೇ ಸೂಪರ್ ಕುಮಾರಸ್ವಾಮಿ, ಈ ತರಹದ ಬಹಳಷ್ಟು ಟ್ರೆಂಡಿಂಗ್ ಅಂದರೆ ಸೋಷಿಯಲ್ ಮೀಡಿಯಾದ ಪೋಸ್ಟ್ಗಳನ್ನ ನಾವು ನೋಡೋದಕ್ಕೆ ಶುರು ಮಾಡಿದ್ವಿ. ಯಾಕೆ ಈ ಒಂದು ವಿಷಯವನ್ನು ಹೇಳ್ತಾ ಇದ್ದೇನೆ ಅಂತ ಅಂದರೆ, ಇಷ್ಟು ಕ್ಯಾಲ್ಕುಲೇಷನ್ ಆಗಿ ಮಾಡಿದಂಥ ಕುಮಾರಸ್ವಾಮಿ ಕರ್ನಾಟಕದಲ್ಲಿಯೂ ಕೂಡ ಏನನ್ನಾದರೂ ಮಾಡಬಹುದಾ? ಯಾಕೆಂದರೆ ಇಷ್ಟು ವರ್ಷ ನಡೆದಂತಹ vizag ಏನು ಕಬ್ಬಿಣ ಮತ್ತು ಉಕ್ಕು ಕಂಪನಿ ಏನಿದೆ, ಕಾರ್ಖಾನೆ ಏನಿದೆ, ಇದು ಲಾಭದಲ್ಲಿ ಇಲ್ಲ ಅನ್ನುವ ರೀತಿಯಲ್ಲಿ ಇಷ್ಟು ವರ್ಷ ತೋರಿಸಿದ್ರು ಕೂಡ ಗೊತ್ತಿಲ್ಲ ಅದು ಯಾವ ರೀತಿ ಲಾಸ್ ಆಯಿತು ಅಂತ. ನಮ್ಮಲ್ಲಿಯೂ ಕೂಡ ಅಂತಹ ಕಾರ್ಖಾನೆಗಳು ಬಹಳಷ್ಟಿವೆ. ಆದರೆ ಕರ್ನಾಟಕ ಸರ್ಕಾರ ಯಾವ ರೀತಿಯಾಗಿ ಅವರಿಗೆ ಸಪೋರ್ಟನ್ನು ಮಾಡುತ್ತೆ? ಒಬ್ಬ ಮಂತ್ರಿಯಾಗಿ ಬಂದ ನಂತರ ಈ ಮಂತ್ರಿಗೆ ಏನೆಲ್ಲ ಸ್ಥಾನವನ್ನು ಕೊಡಬೇಕು, ಯಾವ ರೀತಿಯಾಗಿ ನಾವು ಮಾತಾಡಬೇಕು, ನಮ್ಮ ರಾಜ್ಯ ಸರ್ಕಾರ ಯಾವ ರೀತಿ ಇರಬೇಕು ಅನ್ನೋದನ್ನು ತಿಳಿದುಕೊಂಡು ಇದನ್ನು ಮುನ್ನಡೆಸಬೇಕಾಗತ್ತೆ. ನಡೆಸಲಿಲ್ಲ ಅಂತ ಅಂದರೆ ಮತ್ತೆ ಇವರ ರಾಜಕೀಯ ತೆವಲಿಗೋಸ್ಕರ, ಇವರು ದುಡ್ಡಿನ ದುರಾಸೆಗೋಸ್ಕರ ಹೇಸಿಗೆಯನ್ನು ತಿನ್ನುವ ಕೆಲಸಕ್ಕೆ ಏನಾದರೂ ಇಳಿದು ಇಲ್ಲಿಯವರೆಗೆ ಮಾಡಿರೋದು ಎಲ್ಲರಿಗೂ ಗೊತ್ತಿದೆ. ಮೂಡಾದು ಕಥೆಯನ್ನು ಒಂದೆಡೆಗೆ ಇಟ್ಬಿಡೋಣ, ಅದು ಏನಿದೆ ಅಂತ ಅದು ಅವರವರೇ ಕ್ಲಾರಿಟಿಯನ್ನು ಕೊಟ್ಕೊಳ್ತಾರೆ. ಅದನ್ನು ಬಿಟ್ಟರೆ ವಾಲ್ಮೀಕಿ ಹಗರಣ, ಹಾಗೆ ಅಂಬೇಡ್ಕರ್ ನಿಗಮದ ಹಗರಣಗಳೇನಿದೆ, ಇದೆಲ್ಲವನ್ನು ಒಂದು ಸಲ ನೋಡ್ತಾ ಹೋದರೆ, ನಾವು ಒಂದು ಬಾರಿ ನೋಡಿಬಿಟ್ರೆ ನಮಗೇನೆ ಏನಪ್ಪ ಇದು, ಇಲ್ಲಿ ಏನು ಕೊಳ್ಳೆ ಹೊಡಿಲಿಕ್ಕೆ ಅಂತಲೇ ಕೂತ್ಕೊಂಡಿದ್ದಾರಾ, ಹೇಸಿಗೆಯನ್ನು ತಿಂತಾರೆ ಆದರೆ ನಮಗೆ ಗೊತ್ತಿಲ್ಲ ಅಂತಾರೆ. ಮಂತ್ರಿಗಳು ಸೇರಿ ಕೊಳ್ಳೆ ಹೊಡೆದ್ರು ಕೂಡ ಇಲ್ಲಿ siddaramaiah ನವರು ಸೇರಿದಂತೆ ಎಸ್ ಐ ಟಿ ತನಿಖೆ ನಡೆಸುತ್ತೆ ಅಂತಾರೆ, siddaramaiah ನವರು ಸೇರಿದಂತೆ ಹೇಳ್ತಾರೆ, ಕ್ಲೀನ್ ಚಿಟ್ಟನ್ನು ಕೊಡ್ತಾರೆ ಮಂತ್ರಿಗಳಿಗೆ. ಎಸ್ ಐ ಟಿ ಬರೋದು siddaramaiah ಮುಖ್ಯಮಂತ್ರಿಯವರ ಅಂಡರ್ನಲ್ಲಿ. ಆದರೆ ಅದೇ ಮುಖ್ಯಮಂತ್ರಿ ಹೇಳ್ತಾರೆ ನಾಗೇಂದ್ರ ಹಾಗೆ ದದ್ದಲ್ ಇವರಿಬ್ಬರು ಏನನ್ನ ಮಾಡಿಲ್ಲ, ಇವರು ಮಾಡೋದಕ್ಕೆ ಚಾನ್ಸ್ ಇಲ್ಲ ಅಂತ ಹೇಳಿಬಿಟ್ಟು. ಹಾಗಾದರೆ ಎಸ್ ಐ ಟಿ ಬರುವಂಥದ್ದು ನಿಮ್ಮ ಕೆಳಗೇನೆ ಆದಮೇಲೆ, ಮುಖ್ಯಮಂತ್ರಿಗಳ ಕೆಳಗೆ ಆದಮೇಲೆ ಮುಖ್ಯಮಂತ್ರಿಗಳು ಹೇಳಿದ ಮಾತಿಗೆ ವಿರುದ್ಧವಾಗಿ ಎಸ್ ಐ ಟಿ ಏನನ್ನಾದರೂ ತನಿಖೆಯನ್ನು ಮಾಡೋದಕ್ಕಾಗತ್ತಾ ಅನ್ನೋದನ್ನು ಮೊದಲಿಗೆ ಯೋಚನೆ ಮಾಡಬೇಕು. ಹಾಗಾದರೆ ಗೊತ್ತಿಲ್ಲ, ಇಲ್ಲಿ ನಿಜವಾಗಿಯೂ ಕುಮಾರಸ್ವಾಮಿಯವರನ್ನು ಕರೆಸಿ ಪಕ್ಷವನ್ನು ಮರಿಬೇಕಾಗತ್ತೆ. ಗೆದ್ದಿದ್ದಾರೆ ಅವರೊಬ್ಬರು, ಈಗ ಮಂತ್ರಿಯಾಗಿದ್ದಾರೆ. ಮರೆತು ನೀವು ಮಾತನಾಡಿ, ಕುಳಿತುಕೊಂಡು ಮಾತನಾಡಿ, ಇದೆಲ್ಲವೂ ನಮ್ಮ ರಾಜ್ಯಕ್ಕೆ ಆಗಬೇಕು, ಮಾಡಿಕೊಡಿ ಅಂತ ಮಾತನಾಡುವುದು ಒಂದು ಸೌಜನ್ಯತೆ. ಆದರೆ ನಾನು I A S officers ಹಾಗೆ I P S officers ಇವರು ಯಾರನ್ನು ನಾನು ನಿಮ್ಮ ಜೊತೆಗೆ ಬಂದಾಗ ಇಲ್ಲಿ ಕೊಡೋದಿಲ್ಲ, ನನಗೆ ಬೇಕಾದ ಹಾಗೆ ಮಾತಾಡ್ತೀನಿ, ಹಾಗೆ ಪಿ ಎಸ್ ಐ ಲೆವೆಲ್ಲಿಗಿಂತ ಕೆಳಗಿರುವ ಒಂದು ಅಧಿಕಾರಿಗಳನ್ನು ಮಾತ್ರ ನಿಮ್ಮ ಜೊತೆಗೆ ಕಳಿಸ್ತೀನಿ ಅಂದರೆ ಅವರಿಗೆ ಅಲ್ಲಿರುವ ಕಾರ್ಖಾನೆಯ ಬಗ್ಗೆ, ಅಲ್ಲಿನ ವ್ಯವಸ್ಥೆಗಳ ಬಗ್ಗೆ ಏನು ಗೊತ್ತಿರುತ್ತೆ ಹೇಳಿ. ಇದೆಲ್ಲವನ್ನು ತಿಳಿದುಕೊಂಡು ಹೆಚ್ ಎಮ್ ಟಿ ಕಂಪನಿಯನ್ನು ಕೂಡ ಆದಷ್ಟು ಬೇಗ ಒಂದು ಓಪನ್ನನ್ನು ಮಾಡಲಿ. ಈ ರೀ ಓಪನ್ ಮಾಡೋದ್ರಿಂದ ಬಹಳಷ್ಟು ಜನರಿಗೆ ಮತ್ತೆ ಇಲ್ಲಿ ಕರ್ನಾಟಕದಲ್ಲಿ ಸಾವಿರಾರು ಜನರಿಗೆ ಕೆಲಸ ಸಿಗುತ್ತೆ. ಯಾಕೆಂದರೆ ಗೊತ್ತೇ ಇದೆ ಹೆಚ್ ಎಮ್ ಟಿ ಯಾವ ರೀತಿಯಾಗಿ ಅವನತಿ ಆಯಿತು, ಯಾವ ರೀತಿಯಾಗಿ ಮುಚ್ಚಿ ಹೋಯಿತು, ಏನೆಲ್ಲ ತಪ್ಪುಗಳಾಗಿದ್ದು, ಇದೆಲ್ಲವನ್ನು ಸರಿ ಮಾಡಿಕೊಂಡು ಮತ್ತೊಮ್ಮೆ ಓಪನ್ ಆಗಬೇಕು. ಓಪನ್ ಆದರೆ ನಮ್ಮೆಲ್ಲರಿಗೂ ಗೊತ್ತಿರೋದೊಂದೇ, ಎಚ್ ಎಮ್ ಟಿ ಕಾಲೋನಿ ಇವತ್ತಿಗೂ ಇದೆ, ಎಚ್ ಎಮ್ ಟಿ ಕ್ವಾರ್ಟರ್ಸ್ ಇದೆ ಇವತ್ತಿಗೂ, ಹೆಚ್ ಎಮ್ ಟಿಗೆ ಸಂಬಂಧಪಟ್ಟ ಸಾವಿರಾರು ಎಕರೆ ಜಮೀನು ಕೂಡ ಇದೆ. ಆದರೆ ಇಲ್ಲಿ ರಾಜ್ಯ ಸರ್ಕಾರ ಜೊತೆಗೆ ಕೈ ಜೋಡಿಸ್ಬೇಕು, ಕುಮಾರಸ್ವಾಮಿಯ ಜೊತೆಗೆ ಕೈ ಜೋಡಿಸಿ ಈ ಒಂದು ಬೃಹತ್ ಕೈಗಾರಿಕೆಯ ಒಂದು ವ್ಯಾಪ್ತಿನಲ್ಲಿ ಇದನ್ನು ತೆಗೆದುಕೊಂಡು ಬಂದು ಓಪನ್ ಮಾಡಬೇಕಾಗತ್ತೆ. ಇದೆಲ್ಲವನ್ನು ಬಿಟ್ಟು ನಾನು ರಾಜಕೀಯವನ್ನು ಮಾಡ್ತೀನಿ, ರಾಜಕೀಯಕ್ಕಷ್ಟೇ ಸೀಮಿತವಾಗಿ ಮಾತಾಡ್ತೇನೆ ಅಂತ ಹೇಳಿಬಿಟ್ಟು ಇಲ್ಲಿನ ಸಿ ಎಂ siddaramaiah ಹಾಗೆ ಏನು ಹೆಚ್ಚು ಈ ಒಂದು D C M D K Shivakumar ಅವರಿದ್ದಾರೆ, ಇವರು ಮಾತಾಡಿಕೊಂಡು ಕುಳಿತುಕೊಂಡ್ರೆ ಕರ್ನಾಟಕದಲ್ಲಿ ಏನನ್ನು ಕೂಡ ನೀವು ಉದ್ಧಾರ ಮಾಡೋದಕ್ಕಾಗಲ್ಲ. ನಮ್ಮ ಕರ್ನಾಟಕದಿಂದ ಆಯ್ಕೆಯಾದಂತಹವರು ಮಂತ್ರಿಗಳಾದಾಗ ನಾವು ಏನೆಲ್ಲ ಮಾಡ್ಕೋಬೇಕು, ಮಾಡಿಸಬೇಕು ಅವರ ಕೈಯಲ್ಲಿ ಅನ್ನೋದು ಯೋಚನೆಯಾಗಿರಬೇಕು. ಇದನ್ನು ಮಾಡಿಸಿ ತಮಗೂ ಕೂಡ ಒಳ್ಳೆಯ ಹೆಸರನ್ನು ತೆಗೆದುಕೊಳ್ಬೇಕು. ಹಾಗೆ ಸಾವಿರಾರು ಜನರ ಒಂದು ದೃಷ್ಟಿಕೋನದಲ್ಲಿ ಯೋಚನೆ ಮಾಡಬೇಕು. ಸಾವಿರಾರು ಜನರಿಗೆ ಕೆಲಸ ಸಿಗುತ್ತೆ, ಸಿಗೋ ಹಾಗೆ ಮಾಡಿದ್ದೇವೆ ಎನ್ನುವ ಒಂದು ಹೇಳಿಕೊಳ್ಳುವಂತಹ ಒಂದು ನ್ಯಾಯಸಮ್ಮತವಾದ ಒಂದು ಯೋಚನೆ ಇವರ ತಲೆಯಲ್ಲಿ ಬರಬೇಕಾಗತ್ತೆ. ಅದು ಬರುತ್ತೋ ಇಲ್ವೋ ಗೊತ್ತಿಲ್ಲ. ನಮ್ಮ ಆಶಯ ಒಂದೇ, ಕರ್ನಾಟಕದಲ್ಲಿ ಕೂಡ ಇದೇ ರೀತಿಯಾಗಿ ಹೆಚ್ ಎಮ್ ಟಿ ಕಂಪ್ನಿ ಮತ್ತೆ ಏನು ರೀಓಪನ್ ಆಗಲಿ, ಆಗಿಬಿಟ್ಟು ಈ ಒಂದು ಸಾವಿರಾರು ಜನರು ಇವಾಗ ಏನು ಕೆಲಸ ಇಲ್ಲ ಓದಿದವರಿಗೆ ಅಂತಿದ್ದಾರೆ, ಅಂತಹವರಿಗೆ ಕೆಲಸವನ್ನು ಕೊಡಲಿ ಅನ್ನೋದೇ ನಮ್ಮ ಆಶಯ. ಮತ್ತೆ ಒಂದು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೆಳೆಯರೆ. ಅಲ್ಲಿಯವರೆಗೂ ನಿಮಗೆ ಏನನ್ನಿಸ್ತು ಈ ಒಂದು ಕುಮಾರಸ್ವಾಮಿ ಅವರ ನಡೆಯ ಬಗ್ಗೆ ಅನ್ನೋದನ್ನು ತಿಳಿಸಿ. ಹಾಗೆಯೇ ಕರ್ನಾಟಕದಲ್ಲಿ ಹೆಚ್ ಎಮ್ ಟಿ ಓಪನ್ ಆಗಬೇಕಾ ಬೇಡವಾ ಅನ್ನೋದನ್ನು ಕೂಡ ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ thank you very much, ಧನ್ಯವಾದಗಳು.